Darshan ಸಾಕಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ, ಕನ್ನಡ ಸಿನಿಮಾ ರಂಗಕ್ಕೆ ದರ್ಶನ್ ಸಾರ್ ಬೇಕು ಅಂತ ಕಾನೂನಿನ ಮುಂದೆ ಎಲ್ಲರೂ ತಲೆ ಬಾಗ್ಲೇಬೇಕು, ರೇಣುಕಾಸ್ವಾಮಿ ಕುಟುಂಬಕ್ಕೂ ಕೂಡ ನ್ಯಾಯ ಸಿಗಬೇಕು ಅಂತ ನಟಿ ನಿಧಿ ಸುಬ್ಬಯ್ಯ ಕನ್ನಡ republic ಕನ್ನಡಕ್ಕೆ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು. ದರ್ಶನ್ ವಿಚಾರದಲ್ಲಿ ಈಗ ಒಬ್ಬೊಬ್ಬರಾಗೆ ಮಾತನಾಡ್ತಾ ಇದ್ದಾರೆ. ದರ್ಶನ್ ಸರ್ ಕನ್ನಡ ಚಿತ್ರರಂಗಕ್ಕೆ ಬೇಕು ಅಂತ ನಿಧಿ ಸುಬ್ಬಯ್ಯ ಹೇಳಿದ್ದಾರೆ.
So a fan of him, of course, but ಆ ಥರ ಒಂದು ವಿಷಯ ಆಗಿದೆ ಅಂದರೆ ಅದಕ್ಕೆ ನ್ಯಾಯ ಸಿಗಬೇಕು. So law is same for one and all, be it a superstar or not. So yeah, that's all I say. <laughs> I would wish them peace and strength. Death ಅಂತ ಒಂದು ವಿಷಯ ನನಗೆ ಇನ್ನೂ ಅರ್ಥ ಆಗಲ್ಲ. ಅಪ್ಪ ತೀರ್ಕೊಂಡ್ರು ಎಂಟು ವರ್ಷದ ಹಿಂದೆ. ಇವಾಗ ತಾನೇ ನನ್ನ ಮಗ ಅಂತಲೇ ಹೇಳ್ಬೋದು, ನನ್ನ ನಾಯಿ ತೀರ್ಕೊಂಡ ಟೂ ಮಂತ್ಸ್ ಬ್ಯಾಕ್. ಸೊ ನಂಗೆ ಆ ಡೆತ್ ಬಗ್ಗೆ it's I don't know how to handle it or you know so ಅವರಿಗೆ ಪೀಸ್, ಸ್ಟ್ರೆಂತ್, ಪ್ರೇಯರ್ಸ್ ಅಷ್ಟೇ ವಿಶ್ ಮಾಡ್ತೀನಿ ಅಷ್ಟೇ. I am also a fan of him, of course, but ಆ ಥರ ಒಂದು ವಿಷಯ ಆಗಿದೆ ಅಂದರೆ ಅದಕ್ಕೆ ನ್ಯಾಯ ಸಿಗಬೇಕು. So law is same for one and all, be it a superstar or not. So yeah, that's all I say. <laughs> I would wish them peace and strength. Death ಅಂತ ಒಂದು ವಿಷಯ ನನಗೆ ಇನ್ನೂ ಅರ್ಥ ಆಗಲ್ಲ. ಅಪ್ಪ ತೀರ್ಕೊಂಡ್ರು ಎಂಟು ವರ್ಷದ ಹಿಂದೆ. ಇವಾಗ ತಾನೇ ನನ್ನ ಮಗ ಅಂತಲೇ ಹೇಳ್ಬೋದು, ನನ್ನ ನಾಯಿ ತೀರ್ಕೊಂಡ ಟೂ ಮಂತ್ಸ್ ಬ್ಯಾಕ್. ಸೊ ನಂಗೆ ಆ ಡೆತ್ ಬಗ್ಗೆ it's I don't know how to handle it or you know so ಅವರಿಗೆ ಪೀಸ್, ಸ್ಟ್ರೆಂತ್, ಪ್ರೇ.
Nidhi Subbaiah ಮಾತನಾಡಿದ್ದಾರೆ, ದರ್ಶನ್ ಬಗ್ಗೆ ಮಾತನಾಡಿದ್ದಾರೆ. ಆ ಅವರ ಫ್ಯಾನ್ ನಾನು ಅಂತ ಹೇಳ್ಕೊಂಡಿದ್ದಾರೆ. ದರ್ಶನ್ ಸರ್ ಅಂತವ್ರು ಚಿತ್ರರಂಗಕ್ಕೆ ಬೇಕು ಅಂತ ಕೂಡ ಹೇಳಿದ್ದಾರೆ. At the same time law is same for everybody ಅನ್ನೋದನ್ನು ಕೂಡ ಕಾನೂನಿನ ಮುಂದೆ ಎಲ್ಲರೂ ಒಂದೇ ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ. ಹಾಗೇನೆ ರೇಣುಕಾಸ್ವಾಮಿ ಕುಟುಂಬಕ್ಕೂ ಕೂಡ ನ್ಯಾಯ ಸಿಗಬೇಕು ಅಂತ ಹೇಳಿದ್ದಾರೆ. ಈ ಹಂತದಲ್ಲಿ ಯಾವ್ಯಾವ ನಟ ನಟಿಯರು ಅಥವಾ ಕನ್ನಡ ಚಿತ್ರರಂಗ ಏನ್ ಹೇಳತ್ತೆ, ಈ ಪ್ರಕರಣವನ್ನ ಹೇಗ್ ನೋಡುತ್ತೆ ಅನ್ನೋದನ್ನ ತಿಳಿಯೋ ಅಂತಹ ಒಂದು ಕೆಲಸವನ್ನ republic Kannada ಮಾಡ್ತು. ಆ ಭಾಗವಾಗಿ ನಟಿ ನಿಧಿ ಸುಬ್ಬಯ್ಯ republic ಕನ್ನಡಕ್ಕೆ ಮಾತನಾಡಿದ್ದಾರೆ. ಶಿವಮೊಗ್ಗ ಜೈಲಿನಲ್ಲಿ ಇನ್ನಿಬ್ಬರು ಆರೋಪಿಗಳಿದ್ದಾರೆ. ಎ ಸಿಕ್ಸ್ ಆರೋಪಿ ಜಗದೀಶ್ ಮತ್ತು ಎ ಟ್ವೆಲ್ವ್ ಆರೋಪಿ ಲಕ್ಷ್ಮಣ್, ಇವರಿಬ್ಬರಿಗೂ ಕೂಡ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ಶಿವಮೊಗ್ಗ ಜೈಲಿನಲ್ಲಿ ಇರ್ತಕ್ಕಂಥ ಇಬ್ಬರು ಆರೋಪಿಗಳು, ಅವ್ರಿಗೂ ಕೂಡ ಜಾಮೀನು ಮಂಜೂರಾಗಿದೆ. ಇನ್ನೇನು ಇವತ್ತು ನಾಳೆ ಅಷ್ಟರಲ್ಲಿ ಅವರು ಕೂಡ ಬಿಡುಗಡೆ ಆಗ್ತಾರೆ, ಅಥವಾ ಇವತ್ತೇ ಸಂಜೆ ಆರ್ಡರ್ ಕಾಪಿ ಸಿಕ್ಕಿದ್ರೆ ಬಿಡುಗಡೆ ಆದ್ರೂ ಆಶ್ಚರ್ಯ ಇಲ್ಲ.
ಇಬ್ಬರಿಗೂ ಕೂಡ ಆಲ್ರೆಡಿ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. darshan ಪ್ರಕರಣದಲ್ಲಿ darshan ಮತ್ತು pavithra gowda ಗೆ ಜಾಮೀನು ಸಿಕ್ತು. ಉಳಿದ ಆರೋಪಿಗಳ ಕಥೆ ಏನು ಅನ್ನುವಂಥದ್ದು ಪ್ರಶ್ನೆ ಬಹಳ ಪ್ರಮುಖವಾಗಿತ್ತು. ಈಗ ಉಳಿದ ಆರೋಪಿಗಳಲ್ಲಿ ಅನೇಕರಿಗೆ ಬೇಲ್ ಸಿಗ್ತಾ ಇರುವಂತದ್ದನ್ನು ನೋಡ್ತಾ ಇದೀವಿ. ಶಿವಮೊಗ್ಗ ಜೈಲಿನಲ್ಲಿ ಇದ್ದಂತಹ ಇನ್ನಿಬ್ಬರು ಆರೋಪಿಗಳು. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಭೀಮನಾಯಕ್ ಶಿವಮೊಗ್ಗದಿಂದ ಲೈವ್ ಕನೆಕ್ಟ್ ಆಗಿದ್ದಾರೆ. ಭೀಮನಾಯಕ್, ಶಿವಮೊಗ್ಗ ಜೈಲಿನಲ್ಲಿ ಇದ್ದಂತಹ ಇನ್ನಿಬ್ಬರು ಆರೋಪಿಗಳಿಗೂ ಕೂಡ ಬೇಲ್ ಸಿಕ್ಕಿದೆ ಅಂತ, ಯಾವಾಗ ರಿಲೀಸ್ ಆಗಿ ಹೊರಗಡೆ ಬರಬಹುದು, ಯಾವಾಗ ಆ ಪ್ರಾಸೆಸ್ ಎಲ್ಲ ಮುಗಿಬಹುದು ಭೀಮನಾಯಕ್?
ಎಸ್ ಶ್ರೀಲಕ್ಷ್ಮಿ, ಏನು ಅಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಿಗೆ ಅನೇಕರಿಗೆ ಈಗಾಗಲೇ ಹೈಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿದೆ. ಆ ಪೈಕಿ ಶಿವಮೊಗ್ಗದಲ್ಲಿರುವಂತಹ ಇಬ್ಬರು ಆರೋಪಿಗಳೇನಿದ್ದಾರೆ, ಎ ಸಿಕ್ಸ್ ಆರೋಪಿ ಜಗದೀಶ್ ಮತ್ತೆ ಎ ಟ್ವೆಲ್ ಆರೋಪಿಯಾಗಿರುವಂತಹ ಲಕ್ಷ್ಮಣ್ ಅವರು ಇಬ್ರು ಸಹ ಶಿವಮೊಗ್ಗ ಜೈಲಿನಲ್ಲಿ ಇರುವಂತದ್ದು, ಅವರಿಗೂ ಸಹ ಜಾಮೀನು ಮಂಜೂರಾತಿಯಾಗಿರುವಂತದ್ದು. ಹಾಗಾಗಿ ಜೈಲಧಿಕಾರಿಗಳು ಈಗಾಗಲೇ ಆ ಇಬ್ಬರು ಆರೋಪಿಗಳಿಗೆ ಈ ಮಾಹಿತಿಯನ್ನ ಸಹ ನೀಡಿದ್ದಾರೆ. ಕುಟುಂಬಸ್ಥರು ಸಹ ಇವತ್ತು ಸಂಜೆ ನಾಲ್ಕು ಗಂಟೆಗೆ ಜೈಲಿಗೆ ಬರ್ತಾರೆ. ತದನಂತರದಲ್ಲಿ ಏನು ಹೈಕೋರ್ಟ್ನ ಆದೇಶ ಪ್ರತಿ ಆ ಜೈಲಧಿಕಾರಿಗಳಿಗೆ ತಲುಪಿದ ನಂತರ ಆ ಏನು ಕಾನೂನು ಪ್ರಕ್ರಿಯೆಗಳಿದಾವೆ, ಆ ಕಾನೂನು ಪ್ರಕ್ರಿಯೆ ಆದ ನಂತರ ಇವತ್ತು ಒಂದು ವೇಳೆ ಸಂಜೆ ವೇಳೆಗೆ ಎಲ್ಲ ಕಾನೂನು ಪ್ರಕ್ರಿಯೆಗಳು ಆದ್ರೆ ಇವತ್ತೇ ಬಿಡುಗಡೆ ಆಗುವಂಥದ್ದು. ಒಂದು ವೇಳೆ ಎಲ್ಲಾದ್ರೂ ಕಾನೂನು ಪ್ರಕ್ರಿಯೆಗಳು ವಿಳಂಬ ಆದಲ್ಲಿ ನಾಳೆ ಬೆಳಗ್ಗೆ ಅವರು ಏನು ಬಿಡುಗಡೆ ಆಗುವ ಸಾಧ್ಯತೆಗಳು ಇರುವಂತದ್ದು. ಹಾಗಾಗಿ ಇವತ್ತು ಕುಟುಂಬಸ್ಥರು ನಾಲ್ಕು ಗಂಟೆಗೆ ಶಿವಮೊಗ್ಗ ಜೈಲು ಆವರಣಕ್ಕೆ ಬರ್ ಬರುವಂತದ್ದು Srilakshmi.
Right, thank you Bheemanayak ಡೀಟೇಲ್ಸ್ಗಾಗಿ. So ಇವತ್ ನಾಲ್ಕು ಗಂಟೆಗೆ ಶಿವಮೊಗ್ಗ ಜೈಲಲ್ಲಿ ಇರ್ತಕ್ಕಂಥ ಇನ್ನಿಬ್ಬರು ಆರೋಪಿಗಳು ಕೂಡ ಬಿಡುಗಡೆ ಆಗಿ ಬರುವಂತ ಸಾಧ್ಯತೆಗಳಿದೆ. ಒಟ್ನಲ್ಲಿ ಇಡೀ ಪ್ರಕರಣದಲ್ಲಿ ಇರ್ತಕ್ಕಂಥ ಆಲ್ಮೋಸ್ಟ್ ಹೆಚ್ಚಿನ ಆರೋಪಿಗಳಿಗೆ ಬೇಲ್ ಸಿಕ್ಕಿರ್ತಕ್ಕಂಥದ್ದು. ಹಾಗಾಗಿ ಡಿ ಗ್ಯಾಂಗ್ಗೆ ಈಗ ಒಂದು ಬಿಗ್ ರಿಲೀಫ್ ಸಿಕ್ಕಿದೆ ಇಡೀ ಪ್ರಕರಣದಲ್ಲಿ ಅಂತಾನೆ ಹೇಳ್ಬೇಕು. ಮತ್ತೊಂದು ಕಡೆ pavithra gowda ಕೂಡ ರಿಲೀಸ್ ಆಗಿ ಬರ್ತಾ ಇದ್ದಾರೆ. ಇವತ್ತು ಆಸ್ಪತ್ರೆಯಿಂದ darshan ಕೂಡ ಡಿಸ್ಚಾರ್ಜ್ ಆಗಿ ಬರ್ತಾ ಇದ್ದಾರೆ. ಸೊ ಯಾರ್ಯಾರು ಎಷ್ಟೆಷ್ಟು ಹೊತ್ತಿಗೆ ಬರ್ತಾರೆ ಅನ್ನುವಂಥದ್ದು ಇನ್ನಷ್ಟೇ ಕಾದ್ ನೋಡ್ಬೇಕಾಗಿದೆ. ಬಿಜಿಎಸ್ ಹಾಸ್ಪಿಟಲ್ ಹತ್ರ ನಮ್ಮ ಸೀನಿಯರ್ ಪ್ರತಿನಿಧಿಗಳಿದ್ದಾರೆ. ಅದೇ ರೀತಿನಲ್ಲಿ ಬೇರೆ ಬೇರೆ ಕಡೆ ನಮ್ಮ ರಿಪೋರ್ಟರ್ಸ್ ಇದ್ರ over all live instant coverage ಮಾಡ್ತಾ ಇದ್ದಾರೆ. darshan ಮ್ಯಾನೇಜರ್ಗೂ ಕೂಡ ಇವತ್ತು ಬಿಡುಗಡೆ ಭಾಗ್ಯ. ಕಲಬುರಗಿ ಜೈಲಿನಲ್ಲಿರುವಂತಹ darshan ಮ್ಯಾನೇಜರ್ ನಾಗರಾಜ್ ಕೋರ್ಟ್ನಿಂದ ಆದೇಶ ಬರ್ತಾ ಇದ್ದ ಹಾಗೆ ಅವರು ಕೂಡ ರಿಲೀಸ್ ಆಗ್ತಾರೆ ಅಂತ. ಒಟ್ನಲ್ಲಿ ಓವರ್ ಆಲ್ ಡಿ ಗ್ಯಾಂಗ್ಗೆ ಲಕ್ ಖುಲಾಯಿಸಿದೆ ಅಂತ ಹೇಳಬಹುದೇನೋ ಗೊತ್ತಿಲ್ಲ. ಒಟ್ನಲ್ಲಿ darshan ಮ್ಯಾನೇಜರ್ ನಾಗರಾಜ್ ಕೂಡ ರಿಲೀಸ್ ಆಗ್ತಾ ಇದ್ದಾರೆ. ಕೋರ್ಟ್ನಿಂದ ಆದೇಶ ಬರ್ತಾ ಇದ್ದ ಹಾಗೇನೆ ನಾಗರಾಜ್ ಅವ್ರನ್ನ ಕೂಡ ಕಲಬುರಗಿ ಜೈಲಿನಿಂದ ರಿಲೀಸ್ ಮಾಡ್ಲಾಗತ್ತೆ. ಇವತ್ತೇ darshan ಮ್ಯಾನೇಜರ್ ನಾಗರಾಜ್ ಕೂಡ ರಿಲೀಸ್ ಆಗಿ ಬರಲಿದ್ದಾರೆ. ಅವ್ರಿಗೂ ಕೂಡ ಜಾಮೀನು ದೊರೆತಿದೆ ಅಂತ ನೀವು ನೆನ್ಪು ಮಾಡ್ಕೊಳ್ಬಹುದು. ಪರಪ್ಪನ ಅಗ್ರಹಾರದ ಆ ಫೋಟೋ ಏನು ರಿಲೀಸ್ ಆಯ್ತಲ್ಲ, ಅದರಲ್ಲಿ ಬಹಳ ಕ್ಲಿಯರ್ ಆಗಿ ಅವ್ರನ್ನ ನೋಡಿದ ನೆನಪಿರ್ತಕ್ಕಂಥದ್ದು. ಜೊತೆಗೆ darshan ಅವರ ಮ್ಯಾನೇಜರ್ ನಾಗರಾಜ್ ಸಾಕಷ್ಟು ಈ ಏನು ವಿಚಾರದಲ್ಲಿ, ರೇಣುಕಾಸ್ವಾಮಿ ಕೊಲೆ ಕೇಸಿನ ವಿಚಾರದಲ್ಲಿ ಪ್ರಮುಖವಾಗಿ ಅವರನ್ನ ವಿಚಾರಣೆಗೆ ಪೊಲೀಸರು ಒಳಪಡಿಸಿದ್ರು.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಕಲಬುರಗಿ ಪ್ರತಿನಿಧಿ ಓಂ ಪ್ರಕಾಶ್ ಕನೆಕ್ಟ್ ಆಗಿದ್ದಾರೆ, ಲೈವ್ ಕನೆಕ್ಟ್ ಆಗಿದ್ದಾರೆ ಕಲಬುರಗಿಯಿಂದ. ಆ ಓಂ ಪ್ರಕಾಶ್, ನಾಗರಾಜ್ ಕೂಡ ಇವತ್ತೇ ರಿಲೀಸ್ ಆಗ್ತಾರೆ ಅಂತ ಏನೆಲ್ಲ ಅಪ್ಡೇಟ್ ಇದೆ ನಿಮ್ಮ ಹತ್ರ?
ಶ್ರೀಲಕ್ಷ್ಮಿ, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಅಂಡ್ ಗ್ಯಾಂಗ್ ಏನೋ ಅರೆಸ್ಟ್ ಆಗಿತ್ತು. ಅದಾದ ಬಳಿಕ ಬೆಂಗಳೂರಿನ ಪರಪ್ಪನ ಅಗ್ರಹಾರ ರಾಜ ಜೈಲಿನಲ್ಲಿ ರಾಜ್ಯಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ darshan ಸೇರಿದಂತೆ ಸಾಕಷ್ಟು ಜನ ಆರೋಪಿಗಳನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಿದ್ರು. ಅದರಂತೆ darshan ಆಪ್ತ ಮ್ಯಾನೇಜರ್ ಆಗಿರುವಂತ ನಾಗರಾಜನ್ನ ಕಲಬುರಗಿಯ ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಮಾಡಿರುವಂತದ್ದು. ಕಳೆದ ಒಂದೂವರೆ ತಿಂಗಳಿಂದಲೂ ಕೂಡ ನಾಗರಾಜ್ ಕಲಬುರಗಿಯ ಸೆಂಟ್ರಲ್ ಜೈಲಿನಲ್ಲೇ ಇರುವಂತದ್ದು. ಆದ್ರೆ ಇದೀಗ ಹೈಕೋರ್ಟ್ ಡಿ ಗ್ಯಾಂಗ್ ನ ಸಾಕಷ್ಟು ಜನ ಆರೋಪಿಗಳಿಗೆ ಏನು ಬೇಲನ್ನ ನೀಡಿತ್ತು. ಅದರಲ್ಲಿ darshan ಮ್ಯಾನೇಜರ್ ನಾಗರಾಜ್ ಅವ್ರಿಗೂ ಕೂಡ ಬೇಲನ್ನ ಜಾಮೀನು ಮಂಜೂರಾಗಿರುವಂತದ್ದು. ಇವತ್ತು ಆತ ನಾಗರಾಜ್ ಜೈಲಿನಿಂದ ರಿಲೀಸ್ ಆಗ್ತಾರೆ ಅನ್ನುವಂತ ಒಂದಷ್ಟು ಮಾಹಿತಿ ಬರ್ತಾ ಇರುವಂತದ್ದು. ಆದ್ರೆ ಟಿಲ್ ನಾವು ಕೇಂದ್ರ ಕಾರಾಗೃಹದ ಅಧಿಕಾರಿಗಳಿಗೆ ಜಾಮೀನಿನ ಆದೇಶ ಪ್ರತಿ ಯಾವುದೂ ಕೂಡ ಸಿಕ್ಕಿಲ್ಲ. ಆದ್ರೆ ಅವರು ಮಧ್ಯಾಹ್ನದ ಮೇಲೆ ಸಿಕ್ಕರು ಕೂಡ ಸಂಜೆ ಒಳಗಾಗಿ ನಾಗರಾಜನ್ನ ರಿಲೀಸ್ ಮಾಡ್ತೇವೆ ಅನ್ನುವಂತ ಮಾತನ್ನ ಈಗಾಗಲೇ ಜೈಲು ಅಧಿಕಾರಿಗಳು ಹೇಳಿರುವಂತದ್ದು. ಹೈಕೋರ್ಟ್ನ ಜಾಮೀನು ಆದೇಶದ ಪ್ರತಿ ತೆಗೆದುಕೊಂಡು ಅವರ ಅಧಿಕ ಅಂದ್ರೆ ಅವರ ಲಾಯರ್ಸ್ ಗಳು ಏನಿದ್ದಾರೆ ಸಂಬಂಧಪಟ್ಟಂತ ಟ್ರಯಲ್ ಕೋರ್ಟ್ಗೆ ತೆರಳಿ ಅಲ್ಲಿ ಏನು ಹೈಕೋರ್ಟ್ ಹಾಕಿರುವಂತ ಕಂಡೀಷನ್ಸ್ ಏನಿದೆ, ಷರತ್ತುಬದ್ಧ ಜಾಮೀನಿಗೆ ಸಂಬಂಧಪಟ್ಟಂತ ಕಂಡೀಷನ್ಸ್ ಅನ್ನ ಫುಲ್ಫಿಲ್ ಮಾಡ್ಬೇಕಾಗುತ್ತೆ. ಜೊತೆಗೆ ಶ್ಯೂರಿಟಿ ಏನಾದ್ರು ಇದ್ರೆ ಆ ಶ್ಯೂರಿಟಿ ಕೂಡ ಫುಲ್ಫಿಲ್ ಮಾಡ್ಬೇಕಾಗುತ್ತೆ. ಅದಾದ ಬಳಿಕ ಟ್ರಯಲ್ ಕೋರ್ಟ್ ನಿಂದ ಅದೊಂದು ರಿಲೀಸ್ ಆರ್ಡರ್ ಅನ್ನ ಕೂಡ ಏನು ಕೇಂದ್ರ ಕಾರಾಗೃಹದ ಅಧಿಕಾರಿಗಳಿಗೆ ಥ್ರೂ ಮೇಲ್ ಬಂದ್ರು ಕೂಡ ತಾವು ರಿಲೀಸ್ ಮಾಡ್ತೀವಿ ಅಂತ ಹೇಳ್ತಾ ಇರುವಂತದ್ದು. ಯಾಕಂತಂದ್ರೆ ಆ ಟ್ರಯಲ್ ಕೋರ್ಟ್ ಇಂದ ಅಲ್ಲಿಂದ ಆರ್ಡರ್ ರಿಲೀಸ್ ಆರ್ಡರ್ ಕಾಪಿ ತೆಗೆದುಕೊಂಡು ಕಲಬುರಗಿಗೆ ಬರೋದಕ್ಕೆ ತಡವಾಗುತ್ತೆ. ಹಾಗಾದ್ರೆ ಲೇಟ್ ಆದ್ರೂ ಕೂಡ ಒಂದ್ ವೇಳೆ ಮೇಲ್ ಮಾಡಿದ್ರು ಕೂಡ ಅವರನ್ನ ರಿಲೀಸ್ ಮಾಡ್ತೇವೆ ಅನ್ನುವಂತ ಮಾತನ್ನ ಈಗ ಕೇಂದ್ರ ಕಾರಾಗೃಹದ ಅಧಿಕಾರಿಗಳು ಹೇಳಿರುವಂತದ್ದು. ಆದ್ರೆ ಸದ್ಯದ ಮಟ್ಟಿಗೂ ಜೈಲ್ ಅಧಿಕಾರಿಗಳಿಗೆ ಯಾವುದೇ ರೀತಿಯಾದಂತ ಮೇಲೂ ಕೂಡ ಬಂದಿಲ್ಲ ರಿಲೀಸ್ಗೆ ಸಂಬಂಧಪಟ್ಟಂತೆ ಅನ್ನುವಂತ ಮಾತನ್ನ ಹೇಳ್ತಾ ಇರುವಂತದ್ದು. ಅಲ್ಲಿ ಟ್ರಯಲ್ ಕೋರ್ಟ್ ನಲ್ಲಿ ನಾಗರಾಜ್ಗೆ ಸಂಬಂಧಪಟ್ಟಂತ ಅಡ್ವೊಕೇಟ್ ಏನಿದ್ದಾರೆ ಅವರೆಲ್ಲರೂ ಕೂಡ ಈ ಒಂದು ಪ್ರೋಸೆಸ್ ಅಲ್ಲಿ ತೊಡಗಿದ್ದಾರೆ. ಅಂದ್ರೆ ಹೈಕೋರ್ಟ್ ಏನೆಲ್ಲ ಕಂಡೀಷನ್ಸ್ ಹಾಕಿದೆ, ಶ್ಯೂರಿಟಿ, ಷರತ್ತುಬದ್ಧ ಜಾಮೀನನ್ನ ಅದನ್ನ ಫುಲ್ಫಿಲ್ ಮಾಡಿ ಅದಾದ ನಂತರ ಮಧ್ಯಾಹ್ನ ಎರಡ್ ಮೂರು ಗಂಟೆ ಒಳಗಾಗಿ ಆ ಒಂದು ರಿಲೀಸ್ ಆರ್ಡರ್ ಅನ್ನ ಕೇಂದ್ರ ಕಾರಾಗೃಹದ ಅಧಿಕಾರಿಗಳ ಕೈ ತಲುಪುತ್ತೆ. ಹಾಗಾಗಿ ಸಂಜೆಯ ಒಳಗಡೆ ಕೂಡ ಏನು ಆ ನಾಗರಾಜ್ ಕಲಬುರಗಿ ಸೆಂಟ್ರಲ್ ಜೈಲಿನಿಂದ ಬಿಡುಗಡೆ ಆಗುವಂತ ಸಾಧ್ಯತೆ ಇರುವಂತದ್ದು. ಯಾಕಂತಂದ್ರೆ ಕಳೆದ ಆರು ತಿಂಗಳಿಂದಲೂ ಕೂಡ ಎಲ್ಲರೂ ಜೈಲಲ್ಲಿ ಇರುವಂತದ್ದು, ಯಾವಾಗ ಹೊರ ಬರ್ತೇವೆ ಅನ್ನುವಂತ ಸಾಕಷ್ಟು ನಿರೀಕ್ಷೆಯಲ್ಲಿ ಇದ್ದಂತವ್ರಿಗೆ ಇದೀಗ ಒಂದು ಆ ನಿಟ್ಟುಸಿರು ಬಿಡುವಂತ ಒಂದು ಭಾಗ್ಯ ಸಿಕ್ಕಿರುವಂತದ್ದು.
Right,
ಇವತ್ತು ಸಂಜೆ ಒಳಗಾಗಿ ನಾಗರಾಜ್ ಕಲಬುರಗಿ ಸೆಂಟ್ರಲ್ ಜೈಲಿಂದ ಬಿಡುಗಡೆ ಆಗುವಂತದ್ದು.
okay, right, thank you Om Prakash ಡೀಟೇಲ್ಸ್ಗಾಗಿ.